ನಮ್ಮ ಜೀವನದಲ್ಲಿ ಎಲ್ಲರೂ ಒಂದಲ್ಲೊಂದು ಹಂತದಲ್ಲಿ ಹೋರಾಟ ಎದುರಿಸ್ತೇವೆ. ಕೆಲವೊಮ್ಮೆ ನಮ್ಮ ಶ್ರಮ ಫಲ ಕೊಡೋದಿಲ್ಲ, ಕೆಲವೊಮ್ಮೆ ಜನರು ನಮ್ಮನ್ನು ನಂಬೋದಿಲ್ಲ. ಅಲ್ಲಿ ಒಂದು ಪ್ರಶ್ನೆ ಎದ್ದು ಬರುತ್ತದೆ, ನಾನು ಸರಿಯಾದ ದಾರಿಯಲ್ಲಿದ್ದೀನಿ? ಆಗ ನೆನಪಿಸಿಕೊಳ್ಳು ಭಗವಂತ ಕೃಷ್ಣನ ಗೀತೆ. ಕೃಷ್ಣನು ಅರ್ಜುನನಿಗೆ ಬ್ಯಾಟಲ್ ಫೀಲ್ಡ್ನಲ್ಲಿ ಹೇಳಿದ ಒಂದು ಮಾತು ಇಂದಿಗೂ ನಮ್ಮ ಜೀವನದ ಮಾರ್ಗದರ್ಶಕವಾಗಿದೆ. ಕರ್ಮಣ್ಯೇವಾಧಿಕಾರಸ್ತೆ ಮಾ ಫಲೇಶು ಕದಾಚಾನ. ಅರ್ಥವೇನು ಗೊತ್ತಾ? ನಿನ್ನ ಕೈಯಲ್ಲಿರುವುದು ಕರ್ಮ, ಪ್ರಯತ್ನ, ನಿಷ್ಠೆ, ಶ್ರಮ. ಫಲ, ಸಮಯ, ಯಶಸ್ಸು ಅದು ದೇವರ ಕೈಯಲ್ಲಿದೆ. ನಾವು ಇಂದಿನ ದಿನ ನಿಷ್ಠೆಯಿಂದ ಕೆಲಸ ಮಾಡಿದರೆ ಫಲ ನಾಳೆ ತಪ್ಪದೇ ಬರುತ್ತದೆ. ಆದರೆ ಹೆಚ್ಚು ಮಂದಿ ಮಧ್ಯದಲ್ಲೇ ಕೈಬಿಡುತ್ತಾರೆ. ಅವರಿಗೆ ಫಲ ಸಿಗೋದಿಲ್ಲ, ಯಾಕೆಂದರೆ ಅವರು ತಾಳ್ಮೆ ಕಳೆದುಕೊಳ್ಳುತ್ತಾರೆ. ಕೃಷ್ಣ ಹೇಳ್ತಾನೆ, ತಾಳ್ಮೆ ಇರೋವನು ಗೆಲ್ಲುತ್ತಾನೆ. ಎಷ್ಟೇ ತೊಂದರೆ ಬಂದರೂ ನಿನ್ನ ಪ್ರಯತ್ನ ನಿಲ್ಲಿಸಬೇಡ, ಯಾಕೆಂದರೆ ನಿನ್ನೊಳಗೆ ಕೃಷ್ಣ ಇದ್ದಾನೆ. ಆತನು ನಿನ್ನ ಧೈರ್ಯ ಇದ್ದಾನೆ. ಆತನು ನಿನ್ನ ಧೈರ್ಯ, ನಿನ್ನ ಶಕ್ತಿ, ನಿನ್ನ ದಾರಿದೀಪ. ಜೀವನದಲ್ಲಿ ಕೆಲವರು ನಿನ್ನನ್ನು ನಗಬಹುದು, ಕೆಲವರು ನಿನ್ನ ಕನಸನ್ನು ಅಸಾಧ್ಯ ಎನ್ನುತ್ತಾರೆ. ಆದರೆ ನಿನ್ನೊಳಗಿನ ಕೃಷ್ಣ ಹೇಳ್ತಾನೆ, ನಿನ್ನ ಕನಸಿಗೆ ನೇಳ್ತಾನೆ, ನಿನ್ನ ಕನಸಿಗೆ ನಿನ್ನ ನಂಬಿಕೆ ಸಾಕು. ನಂಬಿಕೆಯ ಶಕ್ತಿ ಇದ್ದರೆ ಪರ್ವತವನ್ನೂ ಕದಲಿಸಬಹುದು. ಯಶಸ್ಸು ಎನ್ನುವುದು ಬೇರೆಯವರ ಮೆಚ್ಚುಗೆಯಿಂದ ಸಿಗೋದೇ ಅಲ್ಲ, ಅದು ನಿನ್ನ ಪ್ರಯತ್ನದ ಫಲ. ನಿನ್ನ ಜೀವನದಲ್ಲಿ ನೀನೇ ಅರ್ಜುನ, ನಿನ್ನ ಒಳಗಿರುವ ಧ್ವನಿ ನಿನ್ನ ಕೃಷ್ಣ. ಆ ಧ್ವನಿಗೆ ಕಿವಿಗೊಡು, ಅದು ನಿನಗೆ ಹೇಳುತ್ತೆ, ಮುಂದೆ ಸಾಗು, ನಿನ್ನ ಧರ್ಮ ಕರ್ಮ. ಒಮ್ಮೆ ಯೋಚಿಸು, ಕೃಷ್ಣ ಮತ್ತು ಅರ್ಜುನ ಇಬ್ಬರೂ ಬ್ಯಾಟಲ್ ಫೀಲ್ಡ್ನಲ್ಲಿ ಇದ್ದರು. ಆದರೆ ಗೆಲುವು ಯಾರಿಗೆ ಸಿಕ್ಕಿತು? ಯುದ್ಧ ಮಾಡಿದ ಅರ್ಜುನನಿಗೆ. ಯಾಕೆಂದರೆ ಕೃಷ್ಣ ಕೇವಲ ಮಾರ್ಗದರ್ಶಕನಾಗಿದ್ದ, ಶಕ್ತಿ ನಿನ್ನೊಳಗೇ ಇದೆ ಎಂದು ತೋರಿಸಿದೆ. ಹಾಗೆ ನಿನ್ನ ಜೀವನದಲ್ಲೂ ದೇವರು ನಿನ್ನ ಜೊತೆ ಇದ್ದಾನೆ, ಆದರೆ ಪ್ರಯತ್ನ ನೀನೇ ಮಾಡಬೇಕು. ಯಶಸ್ಸು ದೇವರ ಉಡುಗೊರೆಯಲ್ಲ, ಅದು ನಿನ್ನ ಕರ್ಮದ ಫಲ. ಆದುದರಿಂದ ನಿನ್ನ ಹಾದಿ ನಿಧಾನವಾದರೂ ನಿಲ್ಲಬೇಡ. ನಿನ್ನೊಳಗಿನ ಕೃಷ್ಣನ ಧ್ವನಿಗೆ ಕಿವಿಗೊಡು, ನಿನ್ನ ಶಕ್ತಿ ನೆನಪು ಮಾಡು. ನಿನ್ನ ಹೃದಯದಲ್ಲಿ ಭಕ್ತಿ ಇದ್ದರೆ, ನಿನ್ನ ಮನಸ್ಸಿನಲ್ಲಿ ದೃಢತೆ ಇದ್ದರೆ ಯಾವುದೇ ಅಸಾಧ್ಯ ಸಾಧ್ಯವಾಗುತ್ತದೆ. ಒಂದು ದಿನ ನಿನ್ನ ಶ್ರಮವೇ ನಿನ್ನ ಪ್ರಾರ್ಥನೆಯ ಉತ್ತರ ಆಗುತ್ತದೆ. ಆ ದಿನದವರೆಗೆ ನಗು, ಪ್ರಯತ್ನಿಸು, ನಂಬಿಕೆ ಇಡು. ಕೃಷ್ಣ ನಿನ್ನೊಂದಿಗೆ. ಈ ವಿಡಿಯೋ ಇಷ್ಟವಾದರೆ ಒಂದು ಲೈಕ್, ಕಾಮೆಂಟ್ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.